ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆಯ ಶುರುವಿನಲ್ಲಿ ಅಬ್ಬಕ್ಕ ಶರವತಿ ಪಾರ್ಟಿಗೆ ಬಂದಿರ್ತಾರೆ. ಅಬ್ಬಕ್ಕನ ನೋಡ್ಕೊಂಡು ಶರವತಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಏನೋ ಬಾಯಿ ಮಾತಿ ಕರೆದಿದ್ದೀನಿ, ಇವಳು ನೋಡಿದ್ರೆ ಬಂದೇ ಬಿಟ್ಟಿದ್ದಾಳಲ್ಲ, ಇವತ್ತು ದತ್ತನ್ನ ಸಾಯಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೆ, ಇವಳು ಬರೋಕ್ಕೋಸ್ಕರ ನನ್ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ ಏ ಅಂತಿದ್ರೆ ಇನ್ನೊಂದ್ ಕಡೆ ಕಿಶೋರ್ ಅದನ್ನ ನೋಡ್ಕೊಂಡು, ಯಾಕ್ ಶರವತಿ ಏನಾಯ್ತು, ಅತ್ತೆ ಬಂದಿದ್ದಾರೆ, ಅತ್ತೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದ್ ಬೇಡ್ವಾ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ಹೇಳಿದಾಗ ಅಬ್ಬಕ್ಕನೇ ಸ್ಟೇಜಿಗೆ ಬರ್ತಾರೆ. ನಂತರ ಶರವತಿ, ಆಗ್ಲೇ ನೀನು ದತ್ತನಿಂದ ಏನ್ ಉಡುಗೊರೆ ಕೇಳ್ತಿದ್ದೆ, ದತ್ತ ನಿನ್ಗೂ ಏನು ಉಡುಗೊರೆ ಬೇಕು ಅಂತ ಕೇಳಿದಾಗ ನೀನೇನಂದೆ ಹೇಳು ಅಂತ ಹೇಳಿದಾಗ, ಅದೇ ಅಮ್ಮ ದತ್ತ ಅವ್ನ ಹೆಂಡತಿ ಮಕ್ಕಳ ಜೊತೆಗೆ ಖುಷಿಯಾಗಿರೋದನ್ನ ನಾನ್ ನೋಡ್ಬೇಕು ಅಂತ ಆಸೆ ಪಡ್ತೀನಿ ಅಂತ ಶರಾವತಿ ಹೇಳ್ತಾಳೆ. ಅದಕ್ಕೆ ನಾನೊಂದು ಉಡುಗೊರೆ ಅಂದ್ರೆ ಸರ್ಪ್ರೈಸ್ ತಂದಿದ್ದೀನಿ ಅಂತ ಅಬ್ಬಕ್ಕ ಹೇಳಿದಾಗ, ಏನು ಉಡುಗೊರೆನಾ, ಏನಮ್ಮ ಅದು ಸರ್ಪ್ರೈಸು ಅಂತ ಹೇಳಿದಾಗ ಅಲ್ಲಿ ನೋಡು ಅಂತ ಅಬ್ಬಕ್ಕ ತೋರಿಸ್ತಾರೆ. ಎಲ್ರು ಈ ಕಡೆ ನೋಡ್ತಾ ಇರುವಾಗ ಅಲ್ಲಿ ಇಂಪನ ಬಂದು ನಿಂತಿರ್ತಾಳೆ. ಇಂಪನ ನೋಡ್ಕೊಂಡು ಶರಾವತಿಗೆ ತುಂಬಾನೇ ಭಯ ಆಗ್ತಿರತ್ತೆ. ದೊಡ್ಡ ಕಣ್ಗಳನ್ನ ಬಿಟ್ಕೊಂಡು ಇಂಪನನ್ನ ನೋಡ್ತಾ ಹಳೆ ಘಟನೆಗಳನ್ನೆಲ್ಲ ನೆನಪಿಸ್ಕೊಳ್ಳೋಕ್ ಶುರು ಮಾಡ್ತಾಳೆ. ಇಂಪನ ಓಡ್ ಹೋಗಕ್ಕೆ ಪ್ಲಾನ್ ಮಾಡಿದ್ದು, ಹಾಗೆ ದೃಷ್ಟಿ ಹೆಸರನ್ನ ಬರ್ದಿಟ್ಟಿದ್ದು ಎಲ್ಲಾನು ಶರಾವತಿ ನೆನೆಸ್ಕೊಂಡು ತುಂಬಾನೇ ಭಯ ಪಡಕ್ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಎಲ್ರು ಆ ಕಡೆ ಏನ್ ನೋಡ್ತಿದಾರೆ ಅಂತ ದತ್ತ ತಿರುಗಿ ನೋಡಿದಾಗ ಅಲ್ಲಿ ಇಂಪನ ಇರ್ತಾಳೆ. ಇಂಪನ ನೋಡ್ಕೊಂಡು ಅವನಿಗೆ ಹಳೆದೆಲ್ಲ ಒಂದೇ ಸರಿಗೆ ನೆನಪಾಗತ್ತೆ. ಹಾಗೆ ದೃಷ್ಟಿ ಮುಖ ಇಂಪನ ಮುಖ ನೋಡ್ತಿದ್ರೆ ಇನ್ನೊಂದ್ ಕಡೆ ದೃಷ್ಟಿಗೂನು ಇಂಪನ ಅವರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ತುಂಬಾನೇ ಗಾಬರಿ ಆಗಿರುತ್ತೆ. ಸಾಲದಕ್ಕೆ ಇಂಪನ ತುಂಬಾ ಬಸ್ರಿ ಆಗಿರ್ತಾಳೆ. ಅಮ್ಮ ಏನಿದೆಲ್ಲ, ಇವಳನ್ನ ಯಾಕಮ್ಮ ಇಲ್ಲಿ ಕರ್ಸಿದೀಯಾ, ಇವಳಿಂದಾಗಿ ನನ್ ಜೀವನದಲ್ಲಿ ಏನೇನೆಲ್ಲ ಬದಲಾವಣೆ ಆಯ್ತು ಅಂತ ನಿನ್ಗೆ ಗೊತ್ತಲ್ವ ಅಮ್ಮ, ಹಾಗಿರುವಾಗ ಇವಳನ್ನ ಯಾಕಮ್ಮ ಇಲ್ಲಿ ಕರ್ಸ್ದೆ, ಇವಳ ಮುಖ ನೋಡಿದ್ರೆ ನನಗೆ ಕೋಪ ಬರುತ್ತೆ ಅಂತ ಹೇಳಿ ಇಂಪನ ಕಡೆಗೆ ಒಂದ್ ಹೆಜ್ಜೆ ಮುಂದೆ ಇಡ್ತಾನೆ ದತ್ತ. ಆದ್ರೆ ಇಂಪನ ತುಂಬಾ ಬಸ್ರಿ ಆಗಿರೋ ಕಾರಣ ಹಾಗೆ ಹಿಂದೆ ಹೋಗಿ ನಿಂತ್ಕೊಂತಾನೆ. ಆಗ ಅಬ್ಬಕ್ಕ, ದತ್ತ ನಿನ್ಗೆ ಎಷ್ಟು ಶಾಕ್ ಆಗ್ತಿದೆ ಅಂತ ನನಗ್ ಗೊತ್ತು, ಆದ್ರೆ ಕಾರಣ ಇಲ್ದೆ ನಿನ್ ತಾಯಿ ಯಾವ ನಿರ್ಧಾರನೂ ತಗೊಳಲ್ಲ ಅಂತ ನಿನಗೆ ಚೆನ್ನಾಗ್ ಗೊತ್ತು ತಾನೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಬ್ಬಕ್ಕನ್ ಕಡೆಗೆ ನೋಡ್ತಾ ಇರ್ತಾನೆ ದತ್ತ. ಹೌದು ದತ್ತ, ಆ ರೀತಿ ನನ್ನನ್ನ ನೋಡ್ಬೇಡ, ಒಂದು ಒಳ್ಳೆ ಉದ್ದೇಶದಿಂದನೇ ಇವಳನ್ನ ನಾನು ಇಲ್ಲಿಗೆ ಬರ ಕೇಳಿದೀನಿ ಅಂತ ಅಬ್ಬಕ್ಕ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಒಳ್ಳೆ ಉದ್ದೇಶನ ಏನಮ್ಮ ಅದು ಅಂತ ದತ್ತ ಕೇಳಿದ್ರೆ ಈ ಕಡೆ ಶರಾವತಿ ಅಂದ್ರೆ ಇವಳು ಎಲ್ಲಾ ಸತ್ಯ ಅನ್ನು ಎಲ್ಲರ ಮುಂದೆನೂ ಹೇಳ್ಬಿಡ್ತಾಳ, ದತ್ತನ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ ನಾನು, ಆದ್ರೆ ಇವತ್ತೇ ನನ್ ಕತೆ ಮುಗ್ದೋಗುತ್ತಾ ಅಂತ ತುಂಬಾನೇ ಭಯದಿಂದ ಕೈಗಳನ್ನೆಲ್ಲ ಹಿಚ್ಕೊಂತಾ ಇರ್ತಾಳೆ. ಆಗ ಅಬ್ಬಕ್ಕ, ದೃಷ್ಟಿ ನೀನೇನು ನನ್ನ ಹತ್ರ ಪ್ರಶ್ನೆ ಮಾಡಲ್ವಾ ಅಂತ ಅಬ್ಬಕ್ಕ ಕೇಳಿದಾಗ, ಅದು ಅಮ್ಮವ್ರೇ ಅಂತ ದೃಷ್ಟಿ ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾಳೆ. ಆಗ ತಲೆ ಬಗ್ಗಿಸ್ಕೊಂಡು ಯಾಕೆ ನಿಂತಿದ್ಯಾ ದೃಷ್ಟಿ, ನೀನ್ ಇವತ್ತು ತಲೆ ಎತ್ತಿ ಎಲ್ರ ಕಡೆ ಹೆಮ್ಮೆಯಿಂದ ನೋಡ್ಬೇಕು, ಆ ತರ ನಾನು ಮಾಡೇ ಮಾಡ್ತೀನಿ ಅಂತ ಅಬ್ಬಕ್ಕ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ದೃಷ್ಟಿ ತಲೆ ಎತ್ತಿ ಅಬ್ಬಕ್ಕನ್ ಕಡೆ ನೋಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಇಂಪನ ಒಂದೊಂದೇ ಹೆಜ್ಜೆ ಇಟ್ಕೊಂಡು ದೃಷ್ಟಿ ಹತ್ರ ಬಂದ್ಬಿಟ್ಟು, ದೃಷ್ಟಿ ನಾನು ನಿನ್ನ ಹತ್ರ ಕ್ಷಮೆ ಕೇಳೋಕು ಯೋಗ್ಯಳಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು, ಆದ್ರೂ ನಾನ್ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಸಾಧ್ಯ ಆದ್ರೆ ನನ್ನನ್ನ ಕ್ಷಮಿಸ್ಬಿಡು, ನಾನ್ ಮಾಡಿದ ತಪ್ಪಿಂದಾಗಿ ನೀನು ಎಷ್ಟೋ ದಿನಗಳಿಂದ ಕಷ್ಟ ಅನುಭವಿಸ್ತಿದ್ಯಾ ಅನ್ನೋ ಸತ್ಯ ನನಗೆ ಅರ್ಥ ಆಯ್ತು, ನಾನ್ ಮಾಡಿರೋ ತಪ್ಪಿಗೆ ನೀನ್ ಶಿಕ್ಷೆ ಅನುಭವಿಸುವ ಹಾಗಾಯ್ತು, ಸಾಧ್ಯ ಆದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಅಂತ ದೃಷ್ಟಿ ಹತ್ರ ಕೈ ಮುಕ್ಕೊಂಡು ಇಂಪನ ಕ್ಷಮೆ ಕೇಳಿದಾಗ, ಅಯ್ಯೋ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ, ನೀವ್ ಯಾಕೆ ಇಲ್ಲಿಗೆ ಬರಕ್ ಹೋದ್ರಿ, ಈ ಪರಿಸ್ಥಿತಿಯಲ್ಲಿ ನೀವೆಲ್ಲ ಇಲ್ಲಿಗೆ ಬರಬಾರ್ದು, ನೀವು ತುಂಬಾ ಜೋಪಾನವಾಗಿರ್ಬೇಕು ಅಂತ ದೃಷ್ಟಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ನಾನ್ ನಿನ್ಗೆ ಎಷ್ಟೆಲ್ಲ ಅನ್ಯಾಯ ಮಾಡಿದ್ದೀನಿ ದೃಷ್ಟಿ, ಆದ್ರೂ ನೀನು ಈಗ್ಲೂ ನನ್ ಪರನೇ ಮಾತಾಡ್ತಿದೀಯಾ, ನನ್ ಯೋಗಕ್ಷೇಮನೇ ವಿಚಾರಿಸ್ತಿದೀಯಾ, ನೀನು ನನ್ಗೋಸ್ಕರ ಇಷ್ಟೆಲ್ಲ ಯೋಚನೆ ಮಾಡ್ತಿರುವಾಗ ನಾನ್ ಕೂಡ ನಿನ್ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ನಾನು ಸ್ವಾರ್ಥಿ ಆಗ್ಬಿಟ್ಟಿ ದೃಷ್ಟಿ, ಅವತ್ತು ನಿನ್ನ ಹತ್ರ ಮಾತು ತಗೊಂಡು ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಇಂಪನ ಕೈ ಮುಕ್ಕೊಂಡು ದೃಷ್ಟಿ ಮುಂದೆ ತಲೆ ತಗ್ಗಿಸ್ಕೊಂಡು ನಿಂತಿರ್ತಾಳೆ. ಈ ಕಡೆ ಸೈಲೆಂಟ್ ಅದನ್ನ ನೋಡ್ಕೊಂಡು, ದೇವ್ರೆ ಈಗ್ಲಾದ್ರೂ ದತ್ತಬಾಯಿಗೆ ದೃಷ್ಟಿ ಬಗ್ಗೆ ಎಲ್ಲಾ ಸತ್ಯ ಅರ್ಥ ಆಗುವಾಗ ಮಾಡಿ, ದೃಷ್ಟಿ ಮತ್ತೆ ದತ್ತಬಾಯಿನ ಒಂದಾಗುವಾಗ ಮಾಡು ದೇವ್ರೆ, ದೃಷ್ಟಿ ಒಳ್ಳೆತನ ದತ್ತಬಾಯಿಗೆ ಅರ್ಥ ಆಗ್ಬೇಕು, ದೃಷ್ಟಿ ಯಾವತ್ತು ಯಾಕೆ ಆತರ ಎಲ್ಲ ನಡ್ಕೊಂಡ್ಲು, ಅದ್ರ ಹಿಂದೆ ಕಾರಣ ಏನು ಅನ್ನೋದು ದತ್ತಂಗೆ ಅರ್ಥ ಆದ್ರೆ ದೃಷ್ಟಿ ದತ್ತನಿಂದ ದೂರ ಆಗ್ತೀನಿ ಅಂದ್ರೂನು ದತ್ತ ಯಾವತ್ತು ದೃಷ್ಟಿಯಿಂದ ದೂರ ಆಗಲ್ಲ. ನಾನ್ ಇಲ್ಲಿ ತನಕ ನಿನ್ನ ಹತ್ರ ಯಾವತ್ತು ಏನು ಬೇಡ್ಕೊಂಡಿಲ್ಲ, ಈ ಒಳ್ಳೆ ಹುಡುಗಿಗೋಸ್ಕರ ನಾನ್ ನಿನ್ನ ಹತ್ರ ಬೇಡ್ಕೊಂತಿದ್ದೀನಿ ದೇವ್ರೆ, ನನ್ನ ಈ ಬೇಡಿಕೆನ ಈಡೇರಿಸು ಅಂತ ಮನ್ಸೊಳಗಡೆನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತಿರ್ತಾನೆ ಸೈಲೆಂಟ್ ಅಣ್ಣ. ಈ ಕಡೆ ಇಂಪನ ಮತ್ತೆ ದೃಷ್ಟಿ ಮಾತಾಡ್ತಿರೋದ್ ನೋಡ್ಕೊಂಡು ದತ್ತಂಗೆ ಮತ್ತೆ ದೃಷ್ಟಿ ಮೇಲೆ ತುಂಬಾನೇ ಕೋಪ ಹೆಚ್ಚಾಗ್ತಿರತ್ತೆ. ಅದೆಲ್ಲ ನೆನೆಸ್ಕೊಂಡು ಇನ್ನ ಇಬ್ರು ಸೇರ್ಕೊಂಡು ಏನ್ ಪ್ಲಾನ್ ಮಾಡ್ಬೇಕು ಅನ್ಕೊಂಡಿದೀರಾ, ಇನ್ನ ಏನಾದ್ರೂ ಬಾಕಿ ಉಳ್ಸಿದೀರಾ ಮನೆ ಹಾಳ್ ಮಾಡೋದನ್ನ ಅಂತ ದತ್ತ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಇಂಪನ ಸೀದಾ ದತ್ತ ಮುಂದೆ ಬಂದ್ ನಿಂತ್ಕೊಂಡು, ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳೋಕು ಯೋಗ್ಯಳಲ್ಲ, ಅದ್ ನನ್ಗೆ ಚೆನ್ನಾಗ್ ಅರ್ಥ ಆಗಿದೆ, ಆದ್ರೆ ಇವತ್ತು ನಾನ್ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಕ್ ಬಂದಿಲ್ಲ ಅಂತ ಇಂಪನ ಹೇಳಿದಾಗ, ಮತ್ತೆ ನೀನ್ ಮಾಡಿದ್ದೆ ಸರಿ ಅಂತ ಹೇಳೋದಕ್ ಬಂದಿದ್ಯಾ? ನೀನ್ ಪ್ರೆಗ್ನೆಂಟ್ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿನ್ನಿಂದ ಎರಡ್ ಹೆಜ್ಜೆ ದೂರ ಇದ್ದು ಮಾತಾಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ದತ್ತ ಬಾಯಿ ಹೊಸ ಅವತಾರನೇ ನೀನು ನೋಡ್ತಾ ಇದ್ದೆ ಅಂತ ದತ್ತ ಕಿರ್ಚ್ತಾನೆ. ಅದನ್ನ ಕೇಳಿಸ್ಕೊಂಡು ಅಬ್ಬಕ್ಕ ನೋಡ್ ಬಂದ್ಕೊಂಡು ದತ್ತ, ಅವಳು ತುಂಬು ಗರ್ಭಿಣಿ ಕಣೋ, ಅವಳ ಮುಂದೆ ಈ ತರ ದನಿ ಏರ್ಸಿ ಮಾತಾಡ್ಬೇಡ, ಅವಳು ಏನ್ ಹೇಳ್ತಾಳೆ ಅನ್ನೋದನ್ನ ಪೂರ್ತಿಯಾಗಿ ಕೇಳಿಸ್ಕೊ, ಯಾಕಂದ್ರೆ ಒಂದೊಂದ್ಸರಿ ನಾವ್ ಅನ್ಕೊಂಡಿದ್ದೇನು ಸತ್ಯ ಆಗಿರೋದಿಲ್ಲ, ಸತ್ಯ ಆಗಿರೋದ್ ಯಾವ್ದು ನಮ್ ಕಣ್ಣಿಗೆ ಕಾಣಿಸೋದಿರೋದಿಲ್ಲ ಅಂತ ಅಬ್ಬಕ್ಕ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು, ಅಮ್ಮ ನೀನ್ ಏನ್ ಹೇಳ್ತಿದ್ಯಾ, ಹೋಗಿ ಹೋಗಿ ಇವಳ ಮಾತನ್ನ ಕೇಳಿಸ್ಕೊಂತಿದ್ಯಾ ಅಂತ ಹೇಳಿದಾಗ ಕೇಳಿಸ್ಕೊಂಡು ದತ್ತ, ನಾನು ನಿಮ್ಮ ಅಮ್ಮ ಹೇಳ್ತಾ ಇದ್ದೀನಿ, ಇವಳ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊ ಅಂತ ಅಬ್ಬಕ್ಕ ಏರು ಧ್ವನಿಯಲ್ಲಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು ಅಮ್ಮ ಅಂತ ದತ್ತ ಒಪ್ಕೊಂತೇನೆ. ಈ ಕಡೆ ಇಂಪನ, ನನ್ ಮಗ ಸೊಸೆ ಖುಷಿಯಾಗಿರ್ಬೇಕು ಅಂದ್ರೆ ನೀನು ದಯವಿಟ್ಟು ನಡೆದಿರೋ ಸಂಗತಿನೆಲ್ಲನೂ ದತ್ತನಿಗೆ ಅರ್ಥ ಆಗೋ ತರ ಹೇಳ್ಬಿಡಮ್ಮ, ಆಗ್ಲೇ ನನ್ ಮಗ ಸೊಸೆ ಖುಷಿಯಾಗಿರೋದು ಅಂತ ಹಬ್ಬಕ್ಕೆ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಇಂಪನ ಅವ್ರ ಮುಂದೆ ಹೂ ಅಂತ ತಲೆ ಅಲ್ಲಾಡಿಸಿ, ದತ್ತ ಅವ್ರೆ, ಆವತ್ತು ನಾನು ಮದುವೆ ಮಂಟಪದಿಂದ ಓಡ್ ಹೋಗೋದಕ್ಕೆ ನೀವು ದೃಷ್ಟಿನೇ ಕಾರಣ ಅಂತ ಅನ್ಕೊಂಡಿದ್ದೀರಾ, ನಿಮ್ ಜೀವನನ ದೃಷ್ಟಿ ಹಾಳ್ ಮಾಡ್ಬಿಟ್ಲು ಅಂತ ನೀವ್ ಅನ್ಕೊಂಡಿದೀರಾ ಅಲ್ವಾ? ಆದ್ರೆ ನಿಜ ಹೇಳ್ತೀನಿ, ದೃಷ್ಟಿ ನಿಮ್ ಜೀವನನ ಹಾಳ್ ಮಾಡಿಲ್ಲ, ನಿಮ್ ಜೀವನನ ಉದ್ಧಾರ ಮಾಡಿದಾಳೆ. ಯಾಕಂದ್ರೆ ಮದುವೆಗಿಂತ ಮುಂಚೆನೆ ನಾನು ಪ್ರೆಗ್ನೆಂಟ್ ಆಗಿದ್ದೆ, ತಿಲಕ್ಕು ನಾನು ತುಂಬಾನೇ ಪ್ರೀತಿಸ್ತಿದ್ವಿ. ಈ ವಿಷಯ ನಮ್ಮ ಅಪ್ಪ ಅಮ್ಮಂಗೂ ಗೊತ್ತು. ಆ ವಿಷಯನ ಮುಚ್ಚಿಟ್ಟು ನಿಮ್ ಜೊತೆಗೆ ಮದುವೆ ಮಾಡ್ಸೋಗ್ತೀನಿ ಅಂತ ಬಲವಂತವಾಗಿ ಎಂಗೇಜ್ಮೆಂಟ್ ಕೂಡ ಮಾಡ್ಸಿದ್ರು. ನಾನ್ ಎಷ್ಟೋ ನಮ್ಮ ಅಪ್ಪ ಅಮ್ಮಂಗೆ ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ನಮ್ಮ ಮಾತನ್ನ ಅವರು ಕೇಳ್ಕೊಂಡಿಲ್ಲ. ಆದ್ರೆ ಅದಾಗ್ಲೇ ನನ್ನ ಹೊಟ್ಟೆಯಲ್ಲಿ ತಿಲಕ್ ಮಗು ಬೆಳೀತಾ ಇತ್ತು. ಒಂದಿನ ನಾನು ಮತ್ತೆ ತಿಲಕ್ ಮಾತಾಡ್ತಿರೋ ವಿಷಯ ದೃಷ್ಟಿಗೆ ಗೊತ್ತಾಯ್ತು. ಅವಳು ಆಗ್ಲೇ ಎಲ್ಲಾ ವಿಷಯನೂ ನಿಮ್ಗೆ ಹೇಳ್ತೀನಿ ಅಂತ ಬರ್ತಿದ್ಲು.
ನಾನೇ ತಿಲಕ್ನ ಮರಿತೀನಿ ಅಂತ ದೃಷ್ಟಿಗೆ ಮಾತ್ ಕೊಟ್ಟೆ. ಯಾಕಂದ್ರೆ ಒಂದ್ ವೇಳೆ ನಿಮ್ಗೆ ಈ ವಿಷಯ ಗೊತ್ತಾದ್ರೆ ನಮ್ಮಿಬ್ರನ್ನು ಜೀವಂತವಾಗಿ ಉಳ್ಸಲ್ಲ ಅನ್ನೋ ಭಯದಲ್ಲಿ ನಾನು ದೃಷ್ಟಿಗೆ ಸುಳ್ಳು ಭರವಸೆ ಕೊಟ್ಟೆ. ಆ ಭರವಸೆನ ಅವಳು ನಂಬ್ಕೊಂಡು ನಿಮ್ಗೆ ಆಲ್ರೆಡಿ ಒಂದ್ ಹುಡುಗಿಯಿಂದ ಮೋಸ ಆಗಿದೆ, ಮತ್ತೆ ಇನ್ನೊಂದು ಹುಡುಗಿಯಿಂದನೂ ಅದೇ ರೀತಿ ಆದ್ರೆ ನೀವು ತುಂಬಾನೇ ನೋವು ಅನುಭವಿಸ್ತೀರಾ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅವಳು ಎಲ್ಲ ಸತ್ಯ ಗೊತ್ತಿದ್ದು ಬಾಯಿ ಮುಚ್ಕೊಂಡಿದ್ಲು. ಆದ್ರೆ ಅವಳಿಗೆ ನಾನು ಯಾವತ್ತು ಬಸ್ರಿ ಅಂತ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು ಆವತ್ತೇ ನಿಮ್ಮ ಮತ್ತೆ ನನ್ನ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಲು. ನಾನು ತುಂಬಾ ಹೊಟ್ಟೆ ನೋವಿದೆ ಆಗ್ತಿದೆ ಅಂತ ನೆಪದಲ್ಲಿ ಆಸ್ಪತ್ರೆಗೆ ದೃಷ್ಟಿನ ಕರ್ಕೊಂಡು ಹೋದೆ. ಅಲ್ಲಿಂದನೇ ನಾನು ಅಲ್ಲಿಂದ ಓಡೋಗ್ಬಿಟ್ಟೆ ತಿಲಕ್ ಜೊತೆಗೆ. ಆದ್ರೆ ಅದಕ್ಕಿಂತ ಮುಂಚೆನೆ ನಾನು ದೃಷ್ಟಿ ಮೇಲಿರೋ ಕೋಪಕ್ಕೆ ಅವಳ ಹೆಸರನ್ನ ಲೆಟರ್ ಅಲ್ಲಿ ಬರ್ದ್ಬಿಟ್ಟು ಮದುವೆ ಅವಳೇ ತಡಿತಿದ್ದಾಳೆ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಪ್ರಯತ್ನ ಪಟ್ಟೆ. ಯಾವತ್ತವಳು ನಾನ್ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತೋ ಅವಳಾಗೆ ದತ್ತ ಬಾಯಿಯಿಂದ ದೂರ ಹೊರಟೋಗು ಅಂತ ಹೇಳಿದ್ಲು. ಹಾಗಾಗಿ ನಾನು ಮತ್ತೆ ತಿಲಕ್ ಅಲ್ಲಿಂದ ಹೊರಟೋಗ್ಬಿಟ್ವಿ. ಇದ್ರಲ್ಲಿ ದೃಷ್ಟಿದೇನು ತಪ್ಪಿಲ್ಲ. ನಂತರ ನನಗೆ ನಾನ್ ಮಾಡಿರೋ ಪಶ್ಚಾತ್ತಾಪ ಅರ್ಥ ಆಯ್ತು. ಅಷ್ಟ್ರಲ್ಲಾಗ್ಲೇ ನೀವು ಇದೆಲ್ಲದಕ್ಕೂ ದೃಷ್ಟಿನೇ ಕಾರಣ ಅಂತ ಅವಳಿಗೆ ಬಲವಂತವಾಗಿ ತಾಳಿ ಕಟ್ಟಿದ್ರಿ. ಆದ್ರೆ ಇವತ್ತು ನೀವಿಬ್ರು ಖುಷಿಯಾಗಿಲ್ಲ, ನೀವು ದ್ವೇಷಕ್ಕೋಸ್ಕರನೇ ದೃಷ್ಟಿನ ಮದುವೆ ಆಗಿದ್ದೀರಾ ಅನ್ನೋ ಸತ್ಯ ನನಗೆ ಅರ್ಥ ಆಗಿ ನನ್ನಿಂದ ಒಂದ್ ಹೆಣ್ಣಿನ ಜೀವನ ಹಾಳಾಗ್ಬಾರ್ದು, ನಾನ್ ಮಾಡಿರೋ ತಪ್ಪನ್ನ ನಾನೇ ಸರಿ ಮಾಡ್ಬೇಕು ಅಂತ ಇಲ್ಲಿ ತನಕ ಬಂದಿದ್ದೀನಿ. ನನ್ ಮಗು ಹೊಟ್ಟೆಲಿರೋ ಮಗು ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ದೃಷ್ಟಿ ನಿಮ್ಗೆ ಯಾವತ್ತೂ ಮೋಸ ಮಾಡಿಲ್ಲ, ನಿಮಗ್ ಮೋಸ ಆಗ್ಬಾರ್ದು ಅಂತ ನನ್ನನ್ನ ನಿಮ್ ಜೀವನದಿಂದ ದೂರ ಕಳ್ಸಿದ್ಲು. ಈ ವಿಷಯನ ನಾನು ಯಾರತ್ರನು ಹೇಳ್ಬಾರ್ದು ಅಂತ ದೃಷ್ಟಿ ಹತ್ರ ಭಾಷೆ ತಗೊಂಡಿದ್ದೆ. ಮದ್ವೆಗಿಂತ ಮುಂಚೆನೆ ಬಸ್ರಿ ಆಗಿದ್ದೀನಿ ಅಂತ ನಾಲ್ಕು ಜನರಿಗೆ ಗೊತ್ತಾದ್ರೆ ನಾನು ಆ ಜನರ ಮುಂದೆ ತಲೆ ಎತ್ಕೊಂಡು ಓಡಾಡಕ್ ಆಗಲ್ಲ ಅನ್ನೋ ಕಾರಣಕ್ಕೆ ದೃಷ್ಟಿ ಹತ್ರ ಭಾಷೆ ತಗೊಂಡೆ. ಆ ಭಾಷೆಗೋಸ್ಕರನೇ ದೃಷ್ಟಿ ಎಲ್ಲಾ ಸತ್ಯನು ತನ್ನ ಒಳಗಡೆನೆ ಬಚ್ಚಿಟ್ಕೊಂಡು ನೀವು ಕೊಡೋ ಶಿಕ್ಷೆನ ಮೌನವಾಗಿ ಅನುಭವಿಸ್ತಾ ಬಂದ್ಲು. ಆದ್ರೆ ಅವಳು ಶಿಕ್ಷೆ ಅನುಭವಿಸ್ತಿರೋದು ನನ್ನಿಂದ ಅನ್ನೋ ಸತ್ಯ ನನಗೆ ಅರ್ಥ ಆಗಿ ನಾನು ಇಲ್ಲಿ ತನಕ ಬಂದೆ. ನಾನ್ ಮಾಡಿದ ತಪ್ಪೆ, ಆದ್ರೆ ಆ ಶಿಕ್ಷೆನ ದಯವಿಟ್ಟು ದೃಷ್ಟಿಗೆ ಕೊಡ್ಬೇಡಿ. ಅವಳಂತ ಒಳ್ಳೆ ಹುಡುಗಿನ ನೀವು ಕೈ ಹಿಡಿಯೋದಿಕ್ಕೆ ನೀವು ತುಂಬಾನೇ ಪುಣ್ಯ ಮಾಡಿದ್ರಿ. ದಯವಿಟ್ಟು ನಿಮ್ ಜೀವನದಿಂದ ಯಾವತ್ತು ದೃಷ್ಟಿನ ದೂರ ಮಾಡ್ಕೋಬೇಡಿ ಅಂತ ಇಂಪನ ಕೈ ಮುಕ್ಕೊಂಡು ದತ್ತನ ಹತ್ರ ಕೇಳ್ತಿದ್ರೆ ದತ್ತ ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾನೆ. ಆಗ ಅಬ್ಬಕ್ಕ ಮುಂದೆ ಬಂದ್ಬಿಟ್ಟು, ದತ್ತ, ಈ ಎಲ್ಲಾ ವಿಷಯನೂ ನನ್ಗೆ ಇವತ್ತೇ ಗೊತ್ತಾಗಿದ್ದು ಕಣೋ, ಅದಕ್ಕೆ ನಾನ್ ಇವತ್ತು ಈ ಬರ್ತ್ಡೇ ಪಾರ್ಟಿ ಬರೋದಕ್ಕೆ ತೀರ್ಮಾನ ಮಾಡ್ದೆ. ತಲೆ ಎತ್ತಿ ದೃಷ್ಟಿ ಕಡೆ ನೋಡು, ಇವಾಗ್ಲಾದ್ರೂ ದೃಷ್ಟಿ ಏನು ಅಂತ ಅರ್ಥ ಆದ್ಲು ತಾನೆ ಅಂತ ಅಬ್ಬಕ್ಕ ಹೇಳಿದಾಗ ಈ ಕಡೆ ತಲೆ ಎತ್ತುತ್ತಾನೆ ದತ್ತ. ಆದ್ರೆ ದತ್ತನ್ ಕಣ್ಣಲ್ಲಿ ನೀರಿತ್ತು. ಯಾಕಂದ್ರೆ ಅವನು ದೃಷ್ಟಿಗೆ ಈಗಾಗಲೇ ತುಂಬಾನೇ ಶಿಕ್ಷೆ ಕೊಟ್ಟಿದ್ದ. ಯಾಕ್ ದತ್ತ ಏನಾಯ್ತು ಅಂತ ಹೇಳಿದಾಗ, ಯಾವ ಮುಖ ಇಟ್ಕೊಂಡು ದೃಷ್ಟಿನ ನೋಡ್ಲಿ ಅಮ್ಮ, ನನ್ ಜೀವನ ಉದ್ಧಾರ ಮಾಡಕ್ ಬಂದವಳಿಗೆ ಇಲ್ಲಿ ತನಕ ಅದೆಷ್ಟು ಶಿಕ್ಷೆ ಕೊಟ್ಟಿದ್ದೇನೋ ನನ್ಗೆ ಗೊತ್ತಿಲ್ಲ. ಹಾಗಿರುವಾಗ ಯಾವ ಮುಖ ಇಟ್ಕೊಂಡು ನಾನ್ ದೃಷ್ಟಿನ ನೋಡ್ಲಿ ಅಂತ ದತ್ತ ಹೇಳಿದನ್ನ ಮಾತನ್ನ ಕೇಳಿಸ್ಕೊಂಡು ದೃಷ್ಟಿ ಅಳ್ತಾ ಅಲ್ಲಿಂದ ಹೊಟ್ಟೋಗ್ತಾಳೆ. ಈ ಕಡೆ ಶರಾವತಿ, ಪರವಾಗಿಲ್ಲ, ಈ ಇಂಪನಾಗೆ ಇನ್ನ ನನ್ ಮೇಲೆ ಭಯ ಹಾಗೆ ಇದೆ, ಅದಕ್ಕೋಸ್ಕರ ನನ್ ಹೆಸರನ್ನ ಬಾಯ್ ಬಿಟ್ಟಿಲ್ಲ. ಇವಳು ಇವತ್ತೇನಾದ್ರೂ ನನ್ ಹೆಸರನ್ನ ಬಾಯ್ ಬಿಟ್ಟಿದ್ರೆ ಇವಳು ಇವಳ ಹೊಟ್ಟೆಲಿರೋ ಮಗು ಇವತ್ತಿಗೆ ಇಲ್ಲೇ ಸಮಾಧಿ ಹಾಕ್ಬಿಡ್ತಿದ್ರು ಅಂತ ಶರಾವತಿ ತುಂಬಾ ಕೋಪದಿಂದ ಹೇಳ್ತಿರ್ತಾಳೆ. ಇನ್ನೊಂದ್ ಕಡೆ ದೃಷ್ಟಿ ಹೋಗ್ತಿರುವಾಗ ಸೈಲೆಂಟ್ ಅವಳು ಹಿಂದೆ ಹೋಗಕ್ಕಂತ ನೋಡ್ತಾನೆ. ಆಗ ಸೈಲೆಂಟ್, ಈಗ ನೀನ್ ಎಲ್ಲೂ ಹೋಗ್ಬೇಡ ದತ್ತ, ಹೋಗು, ನೀನೇ ನಿನ್ ಹೆಂಡತಿ ಹತ್ರ ಮಾತಾಡಿ ಸಮಾಧಾನ ಮಾಡಿ ಅವಳನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದಾಗ ದತ್ತ ಒಂದ್ ಹೆಜ್ಜೆ ಮುಂದೆ ಇಡ್ತಾನೆ. ಆಗ ಶರಾವತಿ ಅವ್ನ್ ಹಿಂದೆ ಹೋಗಕ್ಕಂತ ನೋಡಿದಾಗ ಶರು ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ, ಇದು ಗಂಡ ಹೆಂಡತಿ ಮಧ್ಯೆ ಇರೋ ಸಮಸ್ಯೆ, ಅವರಿಬ್ರೇ ಬಗೆಹರಿಸ್ಕೋಬೇಕು ಅಂತ ಹೇಳಿದಾಗ ಅದು ಹಾಗಲ್ಲ ದತ್ತ ದತ್ತು ಅಂತ ಶರಾವತಿ ಹೇಳಕ್ ಬಂದಾಗ ಶರು ನಾನ್ ನಿಂಗೆ ಹೇಳ್ದೆ ತಾನೆ, ಇದು ಅವರಿಬ್ರೇ ಸಮಸ್ಯೆನ ಪರಿಹರಿಸ್ಕೊಂತಾರೆ ಅಂತ ಅಬ್ಬಕ್ಕ ತಡೆದಾಗ ಅದನ್ನ ಕೇಳಿಸ್ಕೊಂಡು ಶರಾವತಿಗೆ ತುಂಬಾನೇ ಕೋಪ ಬರುತ್ತೆ. ಈ ಕಡೆ ಶ್ರೀಮಂಗು ತುಂಬಾನೇ ಕೋಪ ಬರ್ತಾ ಇರುತ್ತೆ. ನನ್ ಕಡೆ ದೃಷ್ಟಿ ಹೋಗ್ತಾ ಇರ್ತಾಳೆ. ಕೈಯಿಂದ ಹಿಂದಿಂದ ಯಾರೋ ಹಿಡ್ಕೊಂತಾರೆ. ದೃಷ್ಟಿ ತಿರುಗಿ ನೋಡಿದಾಗ ಅದು ದತ್ತ ಆಗಿರ್ತಾನೆ. ದೃಷ್ಟಿ, ನನ್ನನ್ನ ಬಿಟ್ಟು ಹೋಗ್ಬೇಡ, ನೀನಿಲ್ದೆ ನನ್ ಕೈಯಲ್ಲಿ ಇರೋದಕ್ಕಾಗಲ್ಲ, ಒಂದಿನ ನೀನಿಲ್ದೆ ನಾನ್ ಅನುಭವಿಸಿರೋ ನೋವು ಸಾಕು, ಮತ್ತೆ ನನ್ನನ್ನ ಬಿಟ್ಟು ದೃಷ್ಟಿ ದೂರ ಹೋಗ್ಬೇಡ, ನಿನ್ ಜೊತೆಗೆ ಇರೋ ತನಕ ನನ್ನ ಪ್ರತಿ ಒಂದ್ ಉಸಿರು ಕೂಡ ನಿನ್ ಹತ್ರ ಕ್ಷಮೆ ಕೇಳ್ತಾನೆ ಇರುತ್ತೆ, ನೀ ನನ್ಗೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡು, ಆದ್ರೆ ದೂರ ಹೋಗೋ ಶಿಕ್ಷೆ ಮಾತ್ರ ಕೊಡ್ಬೇಡ ಅಂತ ದತ್ತ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಇಂಪನ ಅವರು ಬಂದು ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕೆ ನನ್ ಮೇಲೆ ನಿಮ್ಗೀಗ ಪ್ರೀತಿ ಬರ್ತಾ ಇದೆಯಾ ಅಂತ ದೃಷ್ಟಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಇಷ್ಟು ದಿನ ನಿನ್ಗೆ ನನ್ ಕಣ್ಣಲ್ಲಿ ಯಾವ ಪ್ರೀತಿನೂ ಕಾಣಿಸೇ ಇಲ್ವಾ ದೃಷ್ಟಿ, ಹೇಳು ಯಜಮಾನ್ತಿ, ಇಷ್ಟು ದಿನ ನಿನಗೆ ನನ್ ಕಣ್ಣಲ್ಲಿ ಯಾವ ಪ್ರೀತಿ ಕಾಳಜಿನೂ ನಿನ್ ಬಗ್ಗೆ ಕಾಣಿಸ್ಲೇ ಇಲ್ವಾ ಅಂತ ಕೇಳಿದಾಗ ಈ ಕಡೆ ದೃಷ್ಟಿಗೆ ಆಲ್ರೆಡಿ ಗೊತ್ತು ದತ್ತನ್ ಮನ್ಸಲ್ಲಿ ನಾನಿದ್ದೀನಿ, ಆದ್ರೆ ಅವರು ಅದನ್ನ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ಅಂತ. ಅದನ್ನ ಕೇಳಿಸ್ಕೊಂಡು ದೃಷ್ಟಿ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾಳೆ. ಆಗ ಸಾಕು ಯಜಮಾನ್ತಿ, ನೀನ್ ಕಣ್ಣೀರ್ ಹಾಕಿದ್ದು ನಾನ್ ಕಣ್ಣೀರ್ ಹಾಕ್ಸಿದ್ದು, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ, ನನ್ಗ್ ಒಂದೇ ಒಂದ್ ಚಾನ್ಸ್ ಕೊಡು, ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ, ನಿನ್ಗೆ ಯಾವತ್ತೂ ಬೇಜಾರಾಗ್ದಿರೋ ತರ ನಾನ್ ನಿನ್ನ ನೋಡ್ಕೊಂತೀನಿ ಅಂತ ದತ್ತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ದೃಷ್ಟಿಗೆ ಖುಷಿ ಆಗುತ್ತೆ. ಹಾಗೆ ದತ್ತನ ತಪ್ಕೊಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.